ದೊಡ್ಡಸೋಮನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಯೋಗಾನಂದ, ಉಪಾಧ್ಯಕ್ಷರಾಗಿ ನಿಂಗೇಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ದೊಡ್ಡಸೋಮನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಇಂದು ಚುನಾವಣೆ ನಿಗದಿಯಾಗಿತ್ತು. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಬಯಸಿ ಯೋಗಾನಂದ, ಉಪಾಧ್ಯಕ್ಷ ಸ್ಥಾನ ಬಯಸಿ ನಿಂಗೇಗೌಡ ಬಿಟ್ಟು ಮತ್ತಾರು ನಾಮಪತ್ರವನ್ನು ಸಲ್ಲಿಸದ ಕಾರಣ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿ ಭರತ್ ಕುಮಾರ್ ಘೋಷಣೆ ಮಾಡಿದರು. ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷ ಯೋಗಾನಂದ್, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಕೂಡ ಅಭಿನಂದನೆ ತಿಳಿಸುತ್ತೇನೆ. ಸಂಘದಲ್ಲಿ ಯಾವುದೇ ರಾಜಕೀಯ ಮಾಡದೆಯೇ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ. ಆಡಳಿತ ಮಂಡಳಿ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದೊಂದಿಗೆ ಉತ್ತಮ ಕೆಲಸ ಮಾಡುತ್ತೇನೆ. ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು ಅಂತ ತಿಳಿಸಿದರು. ಸಂಘದ ಅಭಿವೃದ್ಧಿಗಾಗಿ ಸಲಹೆ ಸೂಚನೆಗಳನ್ನು ನೀಡಬೇಕು ಎಂದರು. ಸ್ಥಳದಲ್ಲಿ ಸಂಘದ ಉಪಾಧ್ಯಕ್ಷ ನಿಂಗೇಗೌಡ, ನಿರ್ದೇಶಕರಾದ ನಿಂಗೇಗೌಡ, ರಮೇಶ್, ಮಹೇಂದ್ರ, ಬೈರೇಗೌಡ, ಸಿದ್ದೇಗೌಡ, ರವೀಶ್, ಪ್ರತಿಭಾ, ಲತಾ, ಸುರೇಶ್, ಮುಖಂಡರಾದ ಪಟೇಲ್ ಮೊಗಣ್ಣ, ಪ್ರಕಾಶ್, ಚೇತನ್, ಕುಮಾರಸ್ವಾಮಿ, ಗೋಪಿ, DS Satish, Papanna Satish, Lingaraju, Manish, Raju, DP Yogesh, DN Nagaraju, Murali, Manjanna, Yogesh Javarayi, Puttaraju, Jagadish, ಕಾರ್ಯದರ್ಶಿ ಸುರೇಶ್, ಹಾಲು ಪರೀಕ್ಷಕ DC Gangadhara ಸೇರಿ ಹಲವರು ಗಣ್ಯರು, ಗ್ರಾಮಸ್ಥರು, ಮುಖಂಡರು ಹಾಜರಿದ್ದರು.
ಸಂಘದ ಎಲ್ಲ ಸದಸ್ಯರಾಗಿ ಗೆದ್ದು ಎಲ್ಲ ಅಭಿನಂದನೆ ಸಲ್ಲಿಸಿ, ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸಿ, ನಮ್ಮ ಊರಿನ ಒಳ್ಳೆಯದಾಗಿ ನಡೀಲಿ ಅಂದ್ಬಿಟ್ಟು ನಾನು ಯಾವುದೇ ಥರದ ರಾಜಕೀಯ ಆಗಲಿ, ಯಾವುದೇ ಥರದ ಉದ್ದೇಶ ಆಗಲಿ, ಯಾವುದನ್ನೂ ಮಾಡ್ದಂಗೆ ಒಳ್ಳೆ ರೀತಿ ನಡೀಲಿ ಅಂದ್ಬಿಟ್ಟು ನಾನು ಆದಷ್ಟು ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.